ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೇ ನನ್ನ ಕತೆನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎರಡು ಅನಿಸಿಕೆಯಲ್ಲಿ ಕಮೆಂಟ್ ಸಹ ಮಾಡಿ. ಕತೆ ಶುರು ಮಾಡೋಣವಾ? ಹೃದಯ ಸಾಮ್ರಾಟ್ ಎಪಿಸೋಡ್ ಫಿಫ್ಟಿ ಟು. ಅಂದು ನನ್ನ ನಿರ್ಣಯ ಗಟ್ಟಿಗೊಳಿಸಲು ಬಂದ ಸುದ್ದಿ ನಿಮ್ಮೂರಿನಲ್ಲಿ ನನ್ನ ಕಿಡ್ನಾಪ್ ಮಾಡಿದ ವ್ಯಕ್ತಿಯಿಂದ. ನನ್ನನ್ನು ಕಿಡ್ನಾಪ್ ಮಾಡಿ ನಾನು ಎಚ್ಚರ ತಪ್ಪಿದಾಗ ನನ್ನ ಕೆಲವು ಫೋಟೋ ತೆಗೆದು ಅದನ್ನು ಅಣ್ಣನಿಗೆ ತೋರಿಸ್ತೀವಿ ಅಂತ ಹೆದರಿಸಿದರು. ಅಣ್ಣನಿಗೆ ವಿಷಯ ಗೊತ್ತಾಗಿ ಮತ್ತೆ ಅದು ಅವನಿಗೆ ನೋವು ನೀಡಬಾರದೆಂದು ಮಧ್ಯೆ ನಿಲ್ಲಿಸಿದವಳಿಗೆ ಅಳು ಒತ್ತರಿಸಿ ಬಂತು. ಗಾಡಿ ನಿಲ್ಲಿಸಿ ಅವಳಿಗೆ ಕುಡಿಯಲು ನೀರು ಕೊಟ್ಟು ಸಮಾಧಾನಿಸಿದ ಸಾಮ್ರಾಟ್. ಅಲ್ಲಿಂದ ಸಾಯುವ ನಿರ್ಧಾರ ಮಾಡಿದೆ. ಆದರೆ ಧೈರ್ಯ ಬರಲಿಲ್ಲ. ಅದಾದ ನಂತರ ಮತ್ತೂ ಜೋರಾಯಿತು ಅವರ ಟಾರ್ಚರ್. ಆಗ ನನ್ನ ಶೇರ್ ಅವರ ಹೆಸರಿಗೆ ಬರೆದುಕೊಡಬೇಕೆಂದು ತಾಕೀತು ಮಾಡಿದರು. ಅಪ್ಪ ಅಣ್ಣ ಕಷ್ಟಪಟ್ಟು ಕಟ್ಟಿದ ಕಂಪನಿ ಈ ರೀತಿಯಲ್ಲಿ ಬೇರೆಯವರಿಗೆ ಸುಮ್ಮನೆ ನೀಡುವುದು ಅದು ನನ್ನಿಂದ ನನಗೇ ಇಷ್ಟವಾಗಲಿಲ್ಲ. ಅದಕ್ಕೆ ಮತ್ತೆರಡು ತಿಂಗಳಾಯಿತು. ನಾನೇ ಅಂದು ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಅವಳ ಪ್ರತಿ ಮಾತು ಸಾಮ್ರಾಟ್ನ ಹೃದಯ ನೂರರ ಗಡಿ ದಾಟಿ ಹೊಡೆದುಕೊಳ್ಳುತ್ತಿತ್ತು. ಅಂದು ದಯಾಪುಟ್ಟ, ಬಾಗಿಲು ತೆಗಿ. ನಾನು ಬಾಗಿಲು ತೆಗೆಯುವ ಸ್ಥಿತಿಯಲ್ಲಿರಲಿಲ್ಲ. ವೃದ್ಧಣ್ಣ ಸುಮಾರು ಹೊತ್ತು ಬಾಗಿಲು ಬಡ್ದು ಬಡ್ದು ರೋಸಿ ಕ್ಷಣ ಗಾಬರಿಯಾಗಿ ಅವನೇ ಬಾಗಿಲು ಹೊಡೆದ. ಇನ್ಮುಂದೆ ಕತೆ ನಾನೇ ಮುಂದುವರಿಸ್ತೀನಿ. ಹೃದಯ ಸೀರೆಯಲ್ಲಿ ನೇಣಿಗೆ ಶರಣಾಗಿ ಒದ್ದಾಡುವಾಗ ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿದ ಹೃದ್ನ ಜೀವವೇ ಬಾಯಿಗೆ ಬಂದಿತ್ತು. ದಯಾ ಎಂದು ಕಿರುಚಿದವ ಅವಳ ಬಳಿಗೋಡಿದ. ಅವಳ ಕಾಲಿಗೆ ಆಸರೆ ನೀಡಿ ಗಂಟಾಕಿದ್ದ ಸೀರೆ ಬಿಚ್ಚಿ ಕಿತ್ತೆಸೆದು ಬೆಡ್ ಮೇಲೆ ಮಲಗಿಸಿ ಅವಳನ್ನು ಎಚ್ಚರಿಸುವ ಪ್ರಯತ್ನ ಮಾಡಿದ್ದ. ಅವನ ಜೋರಾದ ಕೂಗುವಿಕೆಗೆ ರಾಜಾರಾಮ್ ಮತ್ತೆ ನಂದಿನಿ ಸಹ ಬಂದರು. ಅವರಿಗೆ ವಿಷಯ ತಿಳಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದ. ಕ್ಷಿತ್ ಓಡೋಡಿ ಬಂದಿದ್ದ ಹಾಸ್ಪಿಟಲ್ ಬಳಿ. She is pregnant. ಯಾಕೆ ಈ ರೀತಿಯಲ್ಲಿ ನಿರ್ಧಾರ ತಗೊಂಡ್ರು? ಹೌದು, ಅವ್ರ ಹಸ್ಬೆಂಡ್ ಯಾರು? ಡಾಕ್ಟರ್ ಪ್ರಶ್ನೆಗೆ ಅವ್ರು ಇಲ್ಲಿಲ್ಲ ಮ್ಯಾಮ್, ಬೇರೆ ಕಡೆ ಅರ್ಜೆಂಟ್ ಕೆಲಸದ ಮೇಲೆ ಹೋಗಿದ್ದಾರೆ. ಬಾಯಿಗೆ ಬಂದ ಸುಳ್ಳು ಓದ್ರಿದ್ದ ಕ್ಷಿತ್. ಮೇಡಮ್, ನಾವು ನನ್ನ ತಂಗಿನ ನೋಡಬಹುದಾ? ವೃದ್ಧ ಮಾತಿಗೆ ಒಪ್ಪಿಗೆ ಸೂಚಿಸಿ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಅವರಿವಾಗ ಪ್ರೆಗ್ನೆಂಟ್ ಬೇರೆ, ಹೆಚ್ಚು ಸ್ಟ್ರೆಸ್ ಮಾಡ್ಕೋಬಾರ್ದು, ಆದಷ್ಟು ಅವರು ತುಂಬ ವೀಕ್ ಇದ್ದಾರೆ, ಸೊ ಸ್ವಲ್ಪ ಜಾಸ್ತಿ ಕೇರ್ಫುಲ್ಲಾಗಿರಿ ಅಡ್ವೈಸ್ ಮಾಡಿ ಹೋಗಿದ್ರು. ತಲೆ ಆಡಿಸಿ ಒಂದೇ ಜಾಬಿಗೆ ಒಳಗೆ ನುಗ್ಗಿದ್ದ. ಅಂದು ಬರೀ ಶೇರ್ ವಿಷಯಕ್ಕೆ ಮಾತ್ರವಲ್ಲ, ಅವಳ ಫೋಟೋ ಬೇರೆ ವಿಚಿತ್ರ ದೇಹಗಳಿಗೆ ಅಂಟಿಸಿ ಪೇಪರ್ನಲ್ಲಿ ಹಾಕಿಸುವುದಾಗಿಯೂ ನಿಮ್ಮ ತಂದೆಗೆ ನೀಡುವುದಾಗಿಯೂ ಬೆದರಿಕೆ ಹಾಕಿದ್ರು. ಜೊತೆಗೆ ಹೃದಯ ಅವಳ ಪಾಲಿನ ಆಸ್ತಿ ಅಂತ ಸಾಮ್ರಾಟ್ ಊರಿನಲ್ಲಿರುವ ಆಸ್ತಿ ಅವಳಿಗೆ ಜೀವನಾಂಶ ನೀಡಬೇಕೆಂದು, ಅವರ ಮೇಲೆ ಕೇಸ್ ಹಾಕಬೇಕೆಂದು, ನಂತರ ಆ ಆಸ್ತಿ ಪೂರ್ತಿಯಾಗಿ ಆತನಿಗೆ ನೀಡಬೇಕೆಂದು ತಾಕೀತು ಮಾಡಿ ಬೆದರಿಸಿದ್ರು.
ತಾನಿದ್ದರೆ ಅಲ್ವೇ ಅವನು ನನ್ನ ಬೆದರಿಸಿ ಆ ಮನೆ ಮರ್ಯಾದೆ ಕಳೆಯುವುದೆಂದು ಯೋಚಿಸಿದ ಹೃದಯ ಸಾಯುವ ನಿರ್ಧಾರ ಮಾಡಿದ್ಲು. ಅವಳು ಅಲ್ಲಿಂದ ಬಂದರೂ ಆ ಮನೆಯ ಮರ್ಯಾದೆ ಬಗ್ಗೆ ಯೋಚಿಸಿದ ಹೃದಯ ಖಂಡಿತ ನನಗೆ ತುಂಬ ಎತ್ತರವಾಗಿ ಕಂಡ್ಲು. ದಯಾ ಎಂದು ಕಣ್ಣಲ್ಲಿ ತುಂಬಿದ ಕಣ್ಣೀರು ಒರೆಸಿಕೊಳ್ಳುತ್ತಾ ಒಳಬಂದ ಹೃದ್ ಮುಖ ಪಕ್ಕಕ್ಕೆ ತಿರುಗಿಸಿದ್ಲು. ಅಳು ಒತ್ತರಿಸಿ ಬರುತ್ತಿತ್ತು. ಅವಳನ್ನು ತಬ್ಬಿಕೊಂಡ ಹೃದ್ ಅಷ್ಟೇ ಸಾಕಿತ್ತು. ಅಣ್ಣನ ಶರ್ಟ್ ತೊಯ್ದು ಹೋಗುವಂತೆ ಮನಸಾರೆ ಅತ್ತು ಬಿಟ್ಲು. ಏನಾಯ್ತು ದಯಾ, ಏನಿದೆಲ್ಲ? ಅವಳ ತಲೆ ನೇವರಿಸಿ ಸಮಾಧಾನ ಮಾಡುತ್ತಾ ನುಡಿದ. ನಾವೆಲ್ಲ ಅಷ್ಟೊಂದು ದೂರದವರಾಗ್ಬಿಟ್ವಾ? ಇಲ್ಲ ಅಣ್ಣ, ನಾನು ನೋವು ಪಟ್ಟಿದ್ದು ಸಾಕು, ಮತ್ಯಾರೂ ನೋವು ಪಡೋದು ನನಗಿಷ್ಟವಿಲ್ಲ. ಮತ್ತೆ ಜೋರಾಗಿ ಅತ್ತಳು ಹೃದಯ. ಅದು ಹೇಗೆ ಸಾಧ್ಯ? ನೋಡು, ನೀನು ನನ್ನ ಅಮ್ಮ, ನನ್ನ ಮಗಳು, ನಮ್ಮೆಲ್ಲರ ಜೀವ. ನೀನೇ ಹೀಗೆ ಮಾಡಿಕೊಂಡ್ರೆ ಹೇಗೆ? ಅಣ್ಣ ಸಾರಿ ಅಣ್ಣ, ಆದರೆ ನನ್ನಿಂದ ಮತ್ತೇನೂ ಮಾಡೋಕ್ಕಾಗಲಿಲ್ಲ. ಇಲ್ಲ ದಯಾ, ತುಂಬ ದಿನದಿಂದ ನಾನೇ ನಿಮ್ಮ ಅಣ್ಣನ ಬಳಿ ಹೇಳಿದ್ದೆ ನೀನು ನಾರ್ಮಲ್ ಇಲ್ಲ ಅಂತ. ಆದರೆ ಏನಾದರೂ ವಿಷಯ ಇದ್ದರೆ ನೀನೇ ಹೇಳ್ತೀಯ ಅಂತ ಸುಮ್ಮನಾದ್ವಿ. ಅದೇ ನಾವು ಮಾಡಿದ ತಪ್ಪು, ದುಃಖಿಸಿದಳು ನಂದಿನಿ. ನಂದಿನಿ ಅಳ್ಬೇಡ, ನೀನಿವಾಗ ಗರ್ಭಿಣಿ ಅಷ್ಟೇ ಅಲ್ಲ ಹೃದಯ ಕೂಡ. ಇನ್ಮೇಲೆ ಯಾರೂ ಅಳೋ ಅವಶ್ಯಕತೆ ಇಲ್ಲ, ರಾಜಾರಾಮ್ ಕೊನೆಯದಾಗಿ ಹೇಳಿದರು. ಕ್ಷಿತ್ ಹೃದಯನ ತೀಕ್ಷ್ಣವಾಗಿ ನೋಡುತ್ತಿದ್ದ. ಅವಳಿಗೋ ಭಯ ಭಯ. ಅವನಿಗೆ ಎಷ್ಟು ಪ್ರೀತಿ ದಯ ಎಂದರೆ ಎಲ್ಲರಿಗೂ ತಿಳಿದ ವಿಷಯವೇ. ಅಂಕಲ್, ಅಣ್ಣ, ದಯಾ ಅವಳ ಮನೆ ಬಿಟ್ಟು ಬಂದಿರೋದಲ್ಲ, ಆಚೆ ಹಾಕಿದ್ದಾರೆ ಅವಳನ್ನ, ಕೋಪದಲ್ಲಿ ಹೇಳಿದ್ದ ಕ್ಷಿತ್. ಕ್ಷಿತ್ನ ಒಮ್ಮೆ ಹೃದಯನ ಒಮ್ಮೆ ಮೂವರು ನೋಡಿದವರು, ಇದೆಲ್ಲ ನಿಂಗೆ ಹೇಗೆ ಗೊತ್ತು, ಮತ್ತೆ ನಮಗೆ ಯಾಕೆ ಹೇಳಲಿಲ್ಲ? ಆಕಾಶ್ನಿಂದ. ಆಕಾಶ್ ನನಗೆ ಎಲ್ಲವೂ ಹೇಳಿದ್ದ. ಅದಕ್ಕೆ ಅಂದು ಗೊತ್ತಿಲ್ಲದವನಂತೆ ಅವರ ಮನೆಗೆ ಹೋಗಿ ಇವಳನ್ನ ಬೆದರಿಸಿ ಕರ್ಕೊಂಡು ಬಂದೆ. ಅಂದೇ ಎಲ್ಲವನ್ನು ಹೇಳ್ತಿದ್ವಿ. ಆದರೆ ಮಹಾತಾಯಿ ತಮ್ಮ ಆಣೆ ಪ್ರಮಾಣ ಅಂತ ನಮ್ಮ ಮೂರಿನ್ ಮೂವರಿಂದ ಮಾಡಿಸ್ಕೊಂಡ್ರು. ಅಷ್ಟೇ ಅಲ್ಲ, ಆಕಾಶ್ ಸಾಮ್ರಾಟ್ಗೆ ಫೋನ್ ಮಾಡಿಕೊಡ್ದು ಅಂತಲೂ. ಆದರೂ ನಾನು ಆಕಾಶ್ ಟ್ರೈ ಮಾಡಿದ್ವಿ, ಆದರೆ ಸಾಮ್ರಾಟ್ ಸಿಗಲಿಲ್ಲ. ಆಮೇಲೆ ಈ ಮಹಾತಾಯಿ ಮತ್ತೆ ಪ್ರಾಣದ ಬೆದರಿಕೆ ಹಾಕಿದ್ಲು. ಅದಕ್ಕೆ ಸುಮ್ಮನಾದ್ವಿ. ಇನ್ನೂ ಸುಮ್ಮನಿದ್ದು ಪ್ರಯೋಜನ ಏನು ಬಂತು? ಅಮ್ಮೋರು ಇಷ್ಟು ದೊಡ್ಡ ಯೋಜನೆ ಕೈಗೊಂಡಿದ್ದಾರಲ್ಲ. ಅವನ ಒಂದೊಂದು ಮಾತು ರಾಜಾರಾಮ್ರವರನ್ನ ಪಾತಾಳಕ್ಕೆ ತಳ್ಳಿತ್ತು. ಅಷ್ಟೇ ಅಲ್ಲ, ಹೃದ್ ಕನಸಿನ ಗೋಪುರ ಕೂಡ. ತನ್ನ ತಂಗಿ ಸಂತೋಷವಾಗಿದ್ದಾಳೆಂದು ನೆಮ್ಮದಿಯಾಗಿದ್ದ. ಅಟ್ಲೀಸ್ಟ್ ಸಾಮ್ರಾಟ್ ಆದರೂ ಅವಳನ್ನು ನೆಮ್ಮದಿಯಾಗಿಟ್ಟಿದ್ದಾನೆಂದು. ಆದರೆ ಇಂದು ಅದು ನೆಲಕಚ್ಚಿತ್ತು. ಮಗಳ ಬೆಡ್ನ ಕಾಲ ಬಳಿ ಕುಸಿದ ರಾಜಾರಾಮ್, ಇದೇನು ನಡೀತಿದೆ ದಯಾ ನಿನ್ನ ಜೀವನದಲ್ಲಿ? ಅಯ್ಯೋ, ಇದ್ದ ಒಬ್ಬ ಮಗಳನ್ನ ಕೋಟಿ ಕೋಟಿ ಆಸ್ತಿ ಇದ್ರೂ ನೆಮ್ಮದಿಯಾಗಿ ನೋಡ್ಕೊಳ್ಳೋಕ್ಕಾಗ್ಲಿಲ್ವಲ್ಲ. ತಲೆ ತಲೆ ಚಚ್ಚಿಕೊಂಡ್ರು. ಮಾವ ಸಮಾಧಾನ. ದುಃಖದಿಂದಲೇ ನುಡಿದ್ಲು ನಂದಿನಿ. ನೆಮ್ಮದಿ ದುಡ್ಡಿಂದ ಬರೋದಲ್ಲ ಮಾವ, ದುಡ್ಡಿನಿಂದ ಎಲ್ಲವನ್ನೂ ಕೊಂಡುಕೊಳ್ಳುತ್ತೇವೆ ಎನ್ನುವುದು ಮೂರ್ಖತನ.
ನಿಜ ನಂದಿನಿ, ಅದಕ್ಕೆ ಉದಾಹರಣೆ ನನ್ನ ಮಗಳೇ. ಅವರಿನ್ನೂ ದುಃಖದಲ್ಲಿದ್ದರು. ಎದ್ದೇಳಿ ಮಾವ, ಅವರನ್ನು ಮನೆಗೆ ಹೊರಡಿಸಿದ್ಲು. ತಾನೂ ತಾಯಾಗಿ ಅವಳ ಪಕ್ಕದಲ್ಲಿ ಕುಳಿತ್ಲು. ಹೃದಯ, ನನಗೆ ನಿನ್ನ ಮನೆ ಎಲ್ಲವನ್ನೂ ನೀಡಿದೆ. ಆದರೆ ಇಂದು ಆ ಮನೆ ಮಗಳೇ ಎಲ್ಲವನ್ನು ತೊರೆದು ಹೋಗುವಾಗ ನೋಡಿ ಸಹಿಸಲು ಅಸಾಧ್ಯ. ನಿನಗೆ ಅಮ್ಮ ಇಲ್ಲ ಅಂತ ಕೊರಗಬೇಡ. ಇರೋದು ಒಂದೇ ಜೀವನ ಹೃದಯ. ಹಾಗೆ ನೋಡೋದಾದರೆ ನೀನು ತುಂಬ ಅದೃಷ್ಟವಂತೆ ಅಲ್ವಾ? ನನಗೆ ರಕ್ತ ಹಂಚ್ಕೊಂಡು ಹುಟ್ಟಿದ ಯಾವ ಬಂಧ ಇಲ್ಲ. ಆದರೂ ನಾನು ಶಬರೀಶ್ ಅಣ್ಣನೇ ನನ್ನ ಸ್ವಂತ ಅಣ್ಣ ಅಂತ ಅಂದ್ಕೊಂಡು ಜೀವನ ನಡೆಸಿ ನಿಮ್ಮ ಅಣ್ಣನ ಕೈ ಹಿಡಿದೆ. ನಿಂಗೆ ಅಣ್ಣ, ಅಪ್ಪ, ಜೀವದ ಗೆಳೆಯ ನೋಡು, ತಾಯಿಯಂತೆ ನಾನಿರುವೆ. ನನಗೆ ಮಗುವಾದರೂ ನೀನು ನನ್ನ ಮಗಳಂತೆ ನೋಡಿಕೊಳ್ತೀನಿ. ಇಂತಹ ನಿರ್ಧಾರ ಕೈ ಬಿಡು, ಅವಳ ತಲೆ ನೇವರಿಸಿ ನುಡಿದ್ಲು ನಂದಿನಿ. ಕ್ಷಮಿಸಿ ಅತ್ತಿಗೆ, ನನಗೆ ತುಂಬ ಒಂಟಿತನ ಕಾಡ್ತಿತ್ತು. ಅಲ್ಲದೆ ಎಲ್ಲವನ್ನೂ ನಿಮ್ಮ ಬಳಿ ಹೇಳ್ಕೊಂಡು ದುಃಖ ನೀಡುವ ಮನಸ್ಸು ನನಗಿಲ್ಲ. ಅವಳ ಮಡಿಲಿಗೆ ಬಿದ್ದಳು ಹೃದಯ. ಎಲ್ಲರೂ ಸ್ವಲ್ಪ ಆಚೆ ಹೋಗಿ, ಕ್ಷಿತ್ ಮಾತಿಗೆ ಹೊರ ನಡೆದ್ರು ಎಲ್ಲರೂ. ಕ್ಷಿತ್ ಪ್ಲೀಸ್ ಕಣೋ, ನನ್ನ ಕ್ಷಮಿಸೋ. ಬೇಡಮ್ಮ ಬೇಡ, ನೀನು ಯಾರು ನಾನು ಯಾರು, ನಾನು ಯಾಕೆ ನಿನ್ನ ಕ್ಷಮಿಸ್ಲಿ, ಒರಟಾಗಿ ನುಡಿದ. ಇವಾಗ ನೀನು ಕ್ಷಮಿಸಲಿಲ್ಲ ಅಂದರೆ ಖಂಡಿತ ನಾನು ಸತ್ತೇ ಹೋಗ್ತೀನಿ ಕಣೋ, ಪ್ಲೀಸ್. ಅವಳ ಬಳಿಗೋಡಿ ಅಪ್ಪಿಕೊಂಡವ, ಹಾಗೆಲ್ಲ ಹೇಳಬೇಡ ದಯಾ, ಪ್ಲೀಸ್. ಈ ಕ್ಷಿತ್ ಅಂದು ಜೀವಂತ ಇರಲ್ಲ, ನೆನ್ಪಿಟ್ಕೋ. ಆದರೆ ನಿನ್ನ ಈ ನಿರ್ಧಾರ ನನಗೆ ತುಂಬ ದುಃಖ ನೀಡಿದೆ. ಅತ್ತೇ ಬಿಟ್ಟ ಕ್ಷಿತ್. ಸಾರಿ ಕ್ಷಿತ್, ಏನು ಮಾಡುವುದೆಂದು ತೋಚಲಿಲ್ಲ. ದಯಾ, ಏನಿದೆಲ್ಲ? ನೀನು ಪ್ರೆಗ್ನೆಂಟ್, ಆದರೆ ನೀನು ಸಾಮ್ರಾಟ್ ತೊದಲಿದ. ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಕ್ಷಿತ್, ಖಂಡಿತ ಇದು ಸಾಮ್ರಾಟ್ ಮಗುನೇ. ನನಗಿಂತ ಹೆಚ್ಚು ನಾನು ನಿನ್ನನ್ನೇ ನಂಬುವುದಮ್ಮ, ಸಮಾಧಾನಿಸ್ದ. ಅಂದಿನಿಂದ ಹೃದ್ ಮತ್ತೆ ನಂದಿನಿ ಅವಳಿಗೆ ನಿಜವಾದ ತಂದೆ ತಾಯಿಯಾದರು. ಇಬ್ಬರು ಗರ್ಭಿಣಿಯರನ್ನು ನೋಡಿಕೊಳ್ಳುವುದು ಹೃದ್ ಹೆಗಲಿಗೇರಿತ್ತು. ರಾಜಾರಾಮ್ರವರಿಗೆ ಮಗಳ ಚಿಂತೆಯೇ ಹೆಚ್ಚಾಗಿತ್ತು. ಕ್ಷಿತ್ನಂತೂ ಹೇಳೋದೇ ಬೇಡ. ಆದರೆ ಇದರ ಮಧ್ಯೆ ಯಾವಾಗಲೂ ಆಕಾಶ್ ಬಂದು ಒಂದೇ ಹಠ, ಮತ್ತೆ ವಾಪಸ್ ಹೃದಯ ಮನೆಗೆ ಬರಬೇಕೆಂದು. ಸಾಮ್ರಾಟ್ಗೆ ಈ ವಿಷಯ ಮುಟ್ಟಿಸದಂತೆ ಗರ್ಭದಲ್ಲಿದ್ದ ಮಗುವಿನ ಮೇಲೆ ಆಣೆಗೈದು ಬಿಟ್ಲು ಹೃದಯ. ಇದರ ನಡುವೆ ಆ ಕಿಡ್ನಾಪರ್ ಕಾಟ ಹೆಚ್ಚಾಗಿದ್ದು ಮನೆಯವರಿಗೆಲ್ಲ ವಿಷಯ ತಿಳಿದು ಪೊಲೀಸ್ ಕಂಪ್ಲೇಂಟ್ ನೀಡುವುದಾಗಿ ಹೊರಟರು. ಅದಕ್ಕೆ ಒಪ್ಪದ ಹೃದಯ, ನಾನಿಲ್ಲಿಂದ ದೂರ ಹೋಗಬೇಕು, ನನಗೆ ಸ್ವಲ್ಪ ನೆಮ್ಮದಿ ಬೇಕು, ಆದರೆ ಈ ವಿಷಯ ಯಾರಿಗೂ ತಿಳಿಯಬಾರದೆಂದು ಭಾಷೆ ತೆಗೆದುಕೊಂಡ್ಳು. ಇದೆಲ್ಲ ಏನು ದಯಾ, ನಾವ್ಯಾಕೆ ಇನ್ನೊಬ್ರಿಗೆ ಹೆದರಿ ಓಡಿ ಹೋಗಬೇಕು? ಬೆನ್ನು ತೋರಿಸಿ ಹೋಗೋನು ಹೇಡಿ, ಕ್ಷಿತ್ ರೇಗಿದ್ದ. ಕೆಲವೊಮ್ಮೆ ನಮ್ಮವರ ಒಳಿತಿಗೆ ಬೆನ್ನು ತೋರಿಸಿ ಓಡುವುದರಲ್ಲಿ ಯಾವ ಹೇಡಿತನವೂ ಇಲ್ಲ. ಅಣ್ಣ ಪ್ಲೀಸ್, ನನ್ನನ್ನಿಲ್ಲಿಂದ ಎಲ್ಲಿಗಾದರೂ ದೂರ ಕರ್ಕೊಂಡು ಹೋಗು, ಪ್ಲೀಸ್ ಪ್ಲೀಸ್ ಎಂದು ಗೋಗರೆದ್ಲು. ತಂಗಿಯ ಅಳು ಕಂಡು ಹೃದ್ ಸುಮ್ಮನಿದ್ದಾನೆಯೇ? ಆಯಿತು, ನೀನು ಅಳಬೇಡ, ಎಲ್ಲರೂ ರಾಂಚಿಗೆ ಶಿಫ್ಟ್ ಆಗೋಣ, ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡೋಕೆ ಹೇಳ್ತೀನಿ, ಓಕೆನಾ?
ಓಕೆ, ನಂದಿನಿ ಕೂಡ ಖುಷಿಯಾಗಿ ಒಪ್ಪಿಕೊಂಡ್ಳು. ರಾಜಾರಾಮ್ರವರು ಮಾತ್ರ ಬಿಡದೆ ಯೋಚಿಸುತ್ತಲೇ ಇದ್ರು. ಒಮ್ಮೆ ಸಾಮ್ರಾಟ್ ಜೊತೆಗೆ ಮಾತನಾಡುವುದು ಉತ್ತಮ ಎಂದು ಆಕಾಶ್ ಮತ್ತೆ ಕ್ಷಿತ್ನ ಕರೆಸಿದ್ರು. ಕಾಲ್ ಕನೆಕ್ಟ್ ಆಗ್ತಾನೇ ಇಲ್ಲ, ಲೆಟರ್ ಬರ್ದಿದ್ದೀನಿ, ಆದರೂ ರಿಪ್ಲೈ ಇಲ್ಲ, ಸಪ್ಪೆ ಮುಖ ಮಾಡಿ ನುಡಿದ ಆಕಾಶ್. ಬೇಕಿದ್ರೆ ಇದೇ ನೋಡಿ ಸಾಮ್ರಾಟ್ ನಂಬರ್, ಆವಾಗವಾಗ ಟ್ರೈ ಮಾಡಿ, ಸಿಕ್ಕರೂ ಸಿಗಬಹುದು. ಖಂಡಿತ ಅವನು ಮತ್ತೆ ಹೃದಯನ ವಾಪಸ್ ಕರ್ಕೊಂಡು ಹೋಗೇ ಹೋಗ್ತಾನೆ, ಆಕಾಶ್ ನುಡಿದ. ಆದರೆ ಈ ಮಧ್ಯೆ ಆಕಾಶ್ಗೆ ತಿಳಿಸದೆ ರಾಂಚಿಗೆ ಶಿಫ್ಟ್ ಆದರು. ವಿಧ ವಿಧವಾಗಿ ಕ್ಷಿತ್ನ ಕೇಳಿದ್ರೂ ಅವನು ಹೇಳಲೇ ಇಲ್ಲ. ಆಕಾಶ್ ಹುಡುಕಿ ಹುಡುಕಿ ರೋಸಿ ಸುಮ್ಮನಾದ. ಕೆಲವು ತಿಂಗಳ ಬಳಿಕವೇ ಸಾಮ್ರಾಟ್ ಫೋನ್ಗೆ ಸಿಕ್ಕಿದ್ದು. ಆಗಲೇ ಕೆಲಸದವರು ವಿಷಯ ತಿಳಿಸಿದ್ದು. ರಾಂಚಿಗೆ ಶಿಫ್ಟ್ ಆದ ನಂತರ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಿದ್ದ ಹೃದ್. ಹೆಂಡತಿ ಒಬ್ಬಳನ್ನೇ ಆಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಎಷ್ಟೋ ಬಾರಿ ಹೃದಯ ಬೈದು ಕಳಿಸಿದ್ದುಂಟು ಇಬ್ಬರನ್ನು. ಆದರೂ ತುಂಬ ಆಸ್ಥೆಯಿಂದ ಇಬ್ಬರನ್ನು ಎರಡೂ ಕಣ್ರೆಪ್ಪೆಯಂತೆ ನೋಡ್ಕೋತಿದ್ದ. ಇಬ್ಬರಿಗೂ ಒಂದೇ ಬಾರಿ ಸೀಮಂತ ಕ್ಷಿತ್ ಫ್ಯಾಮಿಲಿನ ಕರೆಸಿ ಮಾಡಿದ್ದು ಆಯಿತು. ಇಂದು ನೀನು ನನ್ನ ಗರ್ಭದಲ್ಲಿಲ್ಲ ಎಂದಿದ್ರೆ ನಿನ್ನಮ್ಮ ಭೂಮಿ ಮೇಲೆ ಇರ್ತಾ ಇರಲಿಲ್ಲ. ಅವಳ ಗರ್ಭದಲ್ಲಿದ್ದ ಮಗುವನ್ನು ನೋಡಿಕೊಳ್ಳುತ್ತಾ ಹೇಳಿದವಳು, ಅಮ್ಮ ಮತ್ತೆ ನೀವೇ ಹುಟ್ಟಿ ಬನ್ನಿ ಅಮ್ಮ, ಆಕಾಶ ದಿಟ್ಟಿಸುತ್ತಾ ತನ್ನಮ್ಮನಿಗೆ ಕರೆ ನೀಡುತ್ತಿದ್ಲು ಹೃದಯ. ಅಲ್ಲಿಗೆ ಬಂದ ಹೃದ್ ಅವಳ ಭುಜ ಬಳಸಿ ಕುಳಿತವ, ದಯಾ, ನನ್ನ ಅಳಿಯ ಇಲ್ಲ ಸೊಸೆ ಏನು ಮಾಡ್ತಿದ್ದಾರೆ, ಹೆಚ್ಚು ಕಾಟ ಕೊಡ್ತಿಲ್ಲ ತಾನೆ? ಮುಗುಳ್ನಕ್ಕಳು ಅವನ ಮಾತಿಗೆ. ಅವಳ ಹೊಟ್ಟೆಯ ಬಳಿ ಬಾಗಿ, ಹೇಯ್ ನನ್ನ ಅಳಿಯ ಇಲ್ಲ ಸೊಸೆಯೇ, ಜಾಸ್ತಿ ನನ್ನ ತಂಗಿಗೆ ಕಾಟ ಕೊಡಬೇಡಿ ಕಣ್ರೋ, ನಿಮ್ಮ ಮಾವ ನಿಮಗೆ ಆಚೆ ಬಂದಾಗ ಒದೆ ಕೊಡ್ತಾನೆ, ಜಾಸ್ತಿ ತೊಂದರೆ ಕೊಡಬೇಡ ಆಯ್ತಾ? ಅಣ್ಣನ ಮಾತಿಗೆ ಜೋರು ನಗು ಅವಳಿಗೆ. ಅಯ್ಯೋ ಅಣ್ಣ, ನೋಡಿಲ್ಲಿ ಪಾಪು ಕಿಕ್ ಮಾಡ್ತಿದೆ, ನಿನ್ನ ಸೊಸೆನೇ ಅನ್ಸತ್ತೆ ಇರೋದು, ಬಹಳ ಜೋರಿದ್ದಾಳೆ. ಹ್ಞೂ ಹೃದಯ, ನನ್ನ ಪಾಪು ಅಂತೂ ಫುಲ್ ಸೈಲೆಂಟು ನಿಂತರ, ತೊಂದರೆನೇ ಕೊಡೋಲ್ಲ, ಅಲ್ಲಿಗೆ ಬಂದನ ನಂದಿನಿ ನುಡಿದ್ಲು. ಹೌದಾ ಅತ್ಗೆ, ಹಾಗಾದರೆ ಎಲ್ಲವೂ ನನ್ನ ಹಾಗೆ ಇರುತ್ತೆ ಬಿಡಿ. ಹೌದು ದಯಾ ದ ಹೌದು ದಯಾ ಕೂಡ ಅವರಮ್ಮನ ಗರ್ಭದಲ್ಲಿದ್ದಾಗ ಒಂಚೂರು ತೊಂದರೆ ನೀಡ್ತಾ ಇರಲಿಲ್ಲ, ರಾಜಾರಾಮ್ ನುಡಿದ್ರು. ಆವಾಗೆಲ್ಲ ನಾನು ಇವಳು ಹಾರ್ಟ್ ಬೀಟ್ ನೋಡೋಕ್ಕೆ ಅಮ್ಮನ ಹತ್ರ ಬೈಸ್ಕೊಂಡು ಹೋಗ್ತಿದ್ದೆ, ವೃದ್ಧನಕ್ಕ. ಸರಿ ಬನ್ನಿ ಊಟ ಮಾಡೋಣ. ಎಲ್ಲರೂ ಹೋದ ನಂತರ, ಅಮ್ಮ ನಿಮ್ಮ ಹಾಗೆ ಹುಟ್ಟುವಳೋ ಇಲ್ವೋ, ಆದರೆ ಸಾಮ್ರಾಟ್ ಅಲ್ಲಿಗೆ ಅವಳ ಮಾತು ನಿಂತಿತ್ತು. ಮೂವರು ಬಂದು ತಲುಪಬೇಕಾದ ಜಾಗ ತಲುಪಿದ್ರು. ಅದಮ್ಯ ನಿಧಾನವಾಗಿ ಎಚ್ಚರವಾದ್ಲು. ದಯಾ ಕಣ್ಣೀರು ಒರೆಸಿಕೊಳ್ತಿದ್ಲು. ಗಾಡಿ ನಿಲ್ಲಿಸಿ ಕೆಳಗಿಳಿದವನು ಮಗಳನ್ನೆತ್ತಿಕೊಂಡ ಸಾಮ್ರಾಟ್. ನಿಧಾನವಾಗಿ ಕಾರಿನಿಂದ ಇಳಿದ್ಲು ಹೃದಯ. ಇಲ್ಲಿಗೇಕೆಂದು ಅವಳನ್ನೇ ನೋಡಿದ್ದ ಸಾಮ್ರಾಟ್. ಹೇಳ್ತೀನಿ ಬಾ ಎಂದು ಮುಂದೆ ಮುಂದೆ ನಡೆದಳು ಆಕೆ. ಮುಂದುವರೆಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯದ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.